ಕಳೆದ ಒಂದು ವಾರಗಳ ಹಿಂದೆ ಸುರಿದ ಕುಂಭದ್ರೋಣ ಮಳೆ ಹಾಗೂ ಕಂಡು ಕೇಳರಿಯದ ಪ್ರಳಯ ಸದೃಶ ನೆರೆಯಿಂದಾಗಿ ರಾಜ್ಯದೆಲ್ಲೆಡೆ ವಿಪರೀತ ಅನಾಹುತಗಳಾಗಿದೆ. ಇತ್ತೀಚೆಗೆ ಊರೇ ಮುಳುಗಿಸಿದ ಉಚ್ಚಿಲ ನೆರೆ ಪ್ರದೇಶದ ಉಚ್ಚಿಲ ಗುಡ್ಡೆ ಹಾಗೂ ಕಾಟಂಗರಗುಡ್ಡೆ ಗುಡ್ಡ ಜರಿತದ ವರದಿ ಪ್ರಸಾರವಾದ ಬೆನ್ನಲ್ಲೇ ತಹಶೀಲ್ದಾರ್ ಪುಟ್ಟರಾಜು ಅವರು ಸ್ಥಳ ಪರಿಶೀಲನೆ ನಡೆಸಿ ಭರವಸೆಯ ಮಾತುಗಳನ್ನಾಡಿದ್ದಾರೆ. ಸೋಮೇಶ್ವರ ಗ್ರಾಮದ Pilarನ ತಗ್ಗು ಪ್ರದೇಶಗಳಲ್ಲಿ ನೆರೆ ನೀರು ನುಗ್ಗಿ ಮನೆ ಮನೆಗಳಲ್ಲೂ ಅನಾಹುತ ಸೃಷ್ಟಿಸಿದ್ದು, ನೆರೆಗೆ ಕೊಚ್ಚಿಹೋದ ಸೇತುವೆಯ ಬಗ್ಗೆ ಸೋಮೇಶ್ವರ ಪುರಸಭೆಯ ಅಧ್ಯಕ್ಷರಾದ ರವಿಶಂಕರ ಸೋಮೇಶ್ವರ Abbakka Tvಗೆ ಮಾಹಿತಿ ನೀಡಿದರು.
ಊರಲ್ಲಿ ಮೊನ್ನೆ ಮೂವತ್ತೊಂದು ತಾರೀಕು ಬಂದಂಥ ಮಳೆ ಒಟ್ಟು ನಮ್ಮ ಸೋಮೇಶ್ವರ ಪುರಸಭೆ ವ್ಯಾಪ್ತಿಯಲ್ಲಿ ಇಷ್ಟವರೆಗೆ ಕಂಡು ಕೇಳಿದಂತಹ ಅಪಾರ ನಷ್ಟವನ್ನು ಉಂಟು ಮಾಡಿದೆ. ಹಿರಿಯರು ಹೇಳೋ ಪ್ರಕಾರ ಎಪ್ಪತ್ತ ನಾಲ್ಕನೇ ಇಸವಿಯಲ್ಲಿ ಒಂದು ಹಂತದ ಮಳೆ ಮಳೆ ಬಂದಿತ್ತು ಅಂತ ಹೇಳ್ತಾರೆ. ಅದೇ ರೀತಿಯ ಮಳೆ ಮೊನ್ನೆ ಎಲ್ಲ ಹೇಳುವಾಗ ಹೇಳ್ತಾರೆ ಮೇಘಸ್ಫೋಟ ಆದ ರೀತಿಯಲ್ಲಿ ಇಲ್ಲಿ ಮಳೆ ಬಂದಿತ್ತು. ಈಗ ಇರುವಂಥ ಈ ಅಂಬಿಕಾ ರೋಡಲ್ಲಿ ನಾವು ಮೊನ್ನೆಯ ದಿವಸ ಆ ಸಂದರ್ಭದಲ್ಲಿ ಇಲ್ಲಿ ಬಂದಿದ್ದೆವು. ಇಲ್ಲಿಗಳ ಮನೆಗಳ ನಿವಾಸಿಗಳನ್ನು ನೋಡಿ ನಮಗೆ ಕೂಡ ಬಹಳ ಬೇಸರ ಆಗಿತ್ತು. ಎಲ್ಲ ಇಲ್ಲಿ ಇವಾಗ ಹತ್ತಿರದ ಮನೆಗಳಲ್ಲಿ ಸುಮಾರು ಮನೆಯ ಒಳಗೆ ಸುಮಾರು ನಾಲ್ಕು ಫೀಟ್ನಷ್ಟು ನೀರಿದ್ದು ಮನೆಯ ಒಳಗಿರುವಂತಹ ಎಲ್ಲ ಹೆಚ್ಚಿನ ವಿದ್ಯುತ್ ಉಪಕರಣಗಳ ಸಾಮಗ್ರಿಗಳು ಎಲ್ಲವೂ ಕೊಚ್ಚಿಕೊಂಡು ಹೋಗಿ ಹೋಗಿರುವಂಥದ್ದಿದೆ. ಎಲ್ಲವೂ ನೀರು ಪಾಲಾಗ ಆಗಿದಂತಿದೆ. ಅದೇ ರೀತಿ ವಾಹನಗಳು ಕೂಡ ಟೂ ವೀಲರ್ ಆಗಲಿ ಫೋರ್ ವೀಲರ್ ಕೂಡ ಹೆಚ್ಚಿನ ರೀತಿಯ ಅಪ ನಷ್ಟವನ್ನು ಇಲ್ಲಿ ಅನುಭವಿಸ್ತಾರೆ. ಅದೇ ರೀತಿ ಇಲ್ಲಿರುವಂಥ ಎಲ್ಲ ಮನೆಗಳ ಕಾಂಪೌಂಡ್ ವಾಲ್ಗಳು ಕೂಡ ಎಲ್ಲ ಕಾಂಪೌಂಡ್ ಕೂಡ ಬಿದ್ದು ಧರಾಶಾಯಿ ಕೂಡ ಆಗಿದೆ. ಇಲ್ಲಿ ಇರುವಂಥ ಹತ್ತಿರ ಇರುವಂಥ ರಾಜಕಾಲುವೆ ಅದರಲ್ಲಿ ಸರಿಯಾಗಿ ನೀರು ಹೋಗದಂಥ ವ್ಯವಸ್ಥೆ ಇದ್ದುಕೊಂಡು ಮುಂಚಿನ ಹಳೆಯ ರಾಜಕಾಲುವೆ ಏನು ಮೂವತ್ತು ಫೀಟ್ ಅಗಲ ಇರಬೇಕಿತ್ತು, ಅದರ ಬದಿಯಲ್ಲಿ ಮೂರು ಮೂರು ಮೀಟರ್ ಬಫರ್ ಇರಬೇಕಿತ್ತು ಅಂತ ಹೇಳುವಂಥ ಇದರಲ್ಲಿ ಈಗ ನೋಡುವಾಗ ರಾಜಕಾಲುವೆ ಆ ರೀತಿ ಇಲ್ಲ. ಎಲ್ಲ ಕಡೆಗಳು ಒತ್ತುವರಿ ಆಗಿದ್ದು ಇದ್ದು ಇದ್ದುಕೊಂಡು ಈ ಸಮಗ್ರವಾಗಿ ನೀರು ಹೋಗುವಂಥ ವ್ಯವಸ್ಥೆ ಇಲ್ಲದ ಇಲ್ಲದಿಂದ ಇಲ್ಲದಿಂದಾಗಿ ಈ ರೀತಿಯ ಒಂದು ಅನಾಹುತ ಆಗಿದೆ ಅಂತಲೇ ಹೇಳ್ಬೋದು. ಅಲ್ಲದೆ ಆ ಸಂದ ಆ ದಿವಸ ಬಂದ ಮಳೆ ನಮ್ಮ ಇಲ್ಲಿ ಜಿಲ್ಲೆಯಲ್ಲಿ ಕೂಡ ರೆಕಾರ್ಡ್ ಆಗಿದೆ. ಮೂವತ್ತ ಮೂವತ್ತೊಂದು ಸೆಂಟಿಮೀಟರ್ ಅಷ್ಟು ಮಳೆ ಬಿದ್ದದ್ದು ಇಲ್ಲಿ ರೆಕಾರ್ಡ್ ಆಗಿದೆ.
ಒಂದು ಸೆಂಟಿಮೀಟರ್.
ಆ ರೀತಿ ಮಳೆ ಕೂಡ ಬಂದಿದೆ. ಒಟ್ಟು ಅನಾಹುತ ಅಂತೂ ನಮಗೆ ಅಪಾರ ನಷ್ಟ ಆಗಿದೆ.
ಎಲ್ಲಿ ಇದು ಸಂಪರ್ಕ ಆಗುವಂಥದ್ದು?
ಇದು ನಮ್ಮ ಸಮುದ್ರಕ್ಕೆ ಸಮುದ್ರ ಕೆ ಸಿ ರೋಡಲ್ಲಿ ಈ ರಸ್ತೆ ಕುಂಪಲ ಭಾಗಕ್ಕೆ,
ಅಲ್ಲ, ಈ ರಸ್ತೆ
ಅಂಬಿಕಾನಗರ.
ಅಂಬಿಕಾನಗರ ಕುಂಪಲ ಭಾಗಕ್ಕೆ ಇದು ಒಂದು ಕೊಂಡಿಯಾಗಿರುವಂಥ ರಸ್ತೆ.
ಜನ ಕಷ್ಟ ಕಷ್ಟಪಡ್ತಾ ಇದ್ದಾರೆ ಈಗ.
ಜನ ತುಂಬ ಕಷ್ಟಪಡ್ತಿದ್ದಾರೆ. ಅಲ್ಲಿ ಆ ಕಡೆಯಿಂದ ಅಲ್ಲಿ ಕುಂಪಲ ಮುಖ್ಯ ರಸ್ತೆ ಕೂಡ ಅಲ್ಲಿ ನಮ್ಮ ಏನು ಪೈಪ್ಲೈನ್ ಅವರ ಕಾಮಗಾರಿಯಿಂದಾಗಿ ಅಲ್ಲಿ ಕೂಡ ಒಂದಷ್ಟು ತೊಂದರೆ ಆಗಿತ್ತು.
ಹ್ಮ್
ಅಲ್ಲಿ ಕಾಂಕ್ರೀಟಿನ ಪ್ಯಾಚ್ ವರ್ಕ್ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಜನಗಳು ಹೆಚ್ಚಿನ ಜನಗಳು ವಾಹನ ಮತ್ತು ಪಾದಚಾರಿಗಳು ಈ ವಾಹನ ರಸ್ತೆಯನ್ನು ಬಳಸ್ತಿದ್ರು. ಅದೇ ಸಂದರ್ಭದಲ್ಲಿ ಇದು ಕೂಡ ಹಾನಿಯಾದದ್ದು ತುಂಬ ಆ ಸಂದರ್ಭ ತುಂಬ ನಮಗೆ ಕಷ್ಟ ಆಗಿತ್ತು. ಜನಗಳು ತುಂಬ ಪರದಾಡಿದ್ದಾರೆ ಇಲ್ಲಿ.
ನೆರೆಯ ರಭಸಕ್ಕೆ ಸೇತುವೆಯ ಪಳೆಯುಳಿಕೆ ಮಾತ್ರ ಉಳಿದಿದೆ. ಸೇತುವೆ ಕೊಚ್ಚಿ ಹೋದ ಪರಿಣಾಮ ಈ Pilar ಪ್ರದೇಶದ ಸುಮಾರು ಮೂವತ್ತು ಮನೆಗಳು ಸಂಪರ್ಕ ಕಳೆದುಕೊಂಡಿದ್ದು, ತೊಕ್ಕೊಟ್ಟು ಅಥವಾ ಮಂಗಳೂರಿಗೆ ಬರಲು ಹತ್ತು ಕಿಲೋಮೀಟರ್ ಸುತ್ತು ಬಳಸಿ ಬರಬೇಕಾಗಿದೆ. ವೃದ್ಧರು, ವಿದ್ಯಾರ್ಥಿಗಳು, ಮಹಿಳೆಯರು ಸೇರಿದಂತೆ ಜನತೆಗೆ ಆತಂಕ ಮನೆ ಮಾಡಿದೆ ಎಂದು ಸ್ಥಳೀಯರು ತಿಳಿಸಿದರು.
ಮಕ್ಕಳು ತುಂಬಾ ಮಕ್ಕಳಿದ್ದಾರೆ, ಶಾಲೆ ಮಕ್ಕಳು ಹೋಗುವವರು. ಮಕ್ಕಳಿಗೆ ತುಂಬಾ ಕಷ್ಟ ಉಂಟು ಸರ್, ಹೋಗುವಾಗ ತುಂಬಾ ಕಷ್ಟ ಉಂಟು ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ.
ಹ್ಮ್ ಸಂಪರ್ಕವೇ ಇಲ್ಲ. ಈಗ ಮೊನ್ನೆ ಎಲ್ಲ ನಿಮ್ಮ ಪರಿಸ್ಥಿತಿ ಹೇಗಿತ್ತು?
ಸಂಪರ್ಕ ಇಲ್ಲ ಸರ್. ಮೊನ್ನೆ ಪರಿಸ್ಥಿತಿ ಅಂದರೆ ನಾವು ನಾನು ಎರಡು ಗಂಟೆ ಎದ್ದಿದ್ದೇನೆ, ನಮ್ಮ ಅಂಗಳದಲ್ಲಿ ನೀರಿತ್ತು. ಇದೇ ನಾವು ಬಂದು ಹದಿನಾರು ಹದಿನೆಂಟು ವರ್ಷ ಇತ್ತು. ಇದೇ ಮೊದಲ ಸರ ನಮ್ಮ ಮನೆಗೆ ಒಳಗೆ ನೀರು ಬರೋದು. ಇದು ಫಸ್ಟ್ ಟೈಮ್ ನನ್ನ ಮನೆ ನಾವು ನಾವು ನೋಡೋದೇ ಫಸ್ಟ್ ಟೈಮ್ ನೀರಿದು.
ಸ್ಥಳಾಂತರ ಆದ್ರೆ ಅಥವಾ ಮನೆಯಲ್ಲೇ ಇದ್ರಿ, ಭಯ ಇರ್ಲಿಲ್ವ ನಿಮಗೆ ರಾತ್ರಿ?
ಇಲ್ಲ ಇಲ್ಲ, ನಾವು ಸ್ಥಳಾಂತರ ಮಾಡಲಿಲ್ಲ, ಇಲ್ಲ, ನಮ್ಮ ಮನೆಯಲ್ಲಿದ್ದೇವೆ ನಾವು. ತುಂಬಾ ಭಯ ಇತ್ತು ಸರ್. ಅಂದರೆ ನಮ್ಮ ಆ ಹಿಂದೆಗಡೆ ತೋಡುಂಟು, ನಮ್ಮ ಕಂಪೌಂಡ್ ಹೊಡೆದರೆ ನಮಗೆ ತುಂಬಾ ಕಷ್ಟ ಉಂಟು ಸರ್ ಹಿಂದಗಡೆಯಲ್ಲಿ. ಅಲ್ಲ ಅಂದ್ರೆ ಅದು ಕಲ್ಲಿನದ್ದು ಕಂಪೌಂಡ್ ಅದು, ಅದನ್ನು ತುಂಬಾ ನಮ್ಗೆ ಕಷ್ಟ. ನಮ್ಗೆ ನಮ್ಮ ಮಳೆ ಬರುವಾಗ ನಾವು ಮಲಗುದಿಲ್ಲ, ತುಂಬಾ ಕಷ್ಟ, ಟೆನ್ಷನ್ ನಮ್ಗೆ ಮಳೆದ್ದು ನಮ್ಗೆ. ಈಗ ತೋಡುಂಟಲ್ಲ ಹತ್ತಿರ, ಹೇಗೆ ಅಂತ ಗೊತ್ತಿಲ್ಲ. ಎಲ್ಲರ ಕಂಪೌಂಡ್ ಬಿದ್ದಿದೆ ದೇವರ ದಯೆಯಿಂದ. ನಮ್ಮ ಎರಡು ಮನೆದು ಮೂರು ಮನೆದು ಮಾತ್ರ ಕಂಪೌಂಡ್ ಬೀಳಲಿಲ್ಲ ಸರ್. ಹೇಗೆ ಅಂತ ಗೊತ್ತಿಲ್ಲ, ಯಾರ ಆಶೀರ್ವಾದ ಅಂತ ಗೊತ್ತಿಲ್ಲ. ಅದೊಂದು ನಮ್ಗೆ ಅದು ಸರಿ ಸರಿ.
ನಿಮ್ಗೆ ಯಾಕೆ ಯಾಕೆ ಹೀಗಾಗಿರ್ಬೋದು?
ಇದು ಅಂದರೆ ಒಂದು ಇಪ್ಪತ್ತು ವರ್ಷದ ಮೊದಲಿನ ಬ್ರಿಡ್ಜ್ ಆಗಿತ್ತು. ಆಗ ಗಟ್ಟಿಯಾಗಿ ಕಟ್ಟಿದ್ದಾರೆ, ಅದು ತೊಂದರೆ ಇರಲಿಲ್ಲ. ಆದರೆ ಅದರ ವ್ಯವಸ್ಥೆ ಮಾತ್ರ ಸರಿಯಾಗಿರಲಿಲ್ಲ, ಎತ್ತರ ಆಗಲಿಲ್ಲ, ಮತ್ತು ಭೀಮನ್ನು ಉದ್ದ ಕೊಂಡೋಗ್ಲಿಲ್ಲ.
ಎತ್ತರ ಆಗಿಲ್ಲ, ಸಾಕಷ್ಟು ಪ್ರಮಾಣದ ಎತ್ತರ. ಹ್ಮ್ ಹಾ,
ಎಷ್ಟು ಕಾಲುವೆ ಇತ್ತು ಅಷ್ಟಕ್ಕೆ ಇದು ಮಾಡಿ ಮಾಡಿದ್ದಾರೆ. ಆದ ಕಾರಣ ಅದು ಬಿದ್ದು ಬೀಳಲಿಕ್ಕೆ ಕಾರಣ ಆಯಿತು.
ಈಗ ನಿಮ್ಮ ಮನವಿ ಏನು?
ಮತ್ತು
ಇದನ್ನು ಎತ್ತರ ಮಾಡಬೇಕು.
ಇದನ್ನು ಎತ್ತರ ಮಾಡಬೇಕು, ಒಳ್ಳೆ ಒಂದು ವ್ಯವಸ್ಥೆ ಮಾಡಬೇಕು.
ಹ್ಮ್
ಇಲ್ಲಿಂದ ಬೇಕ ಅಲ್ಲಿಗೆ ಮೇಲೆ ಇರೋ ಒಂದು ಎಂಬತ್ತು ಮನೆ ಇದೆ, ಅವರಿಗೆ ತುಂಬ ತೊಂದರೆ ಆಗ್ತಾ ಇದೆ.
ಹ್ಮ್
ಮಕ್ಕಳೆಲ್ಲ ಆ ಕಡೆ ಈ ಕಡೆ ಓಡಲಿಕ್ಕೆ ಭಾರಿ ಕಷ್ಟ ಆಗ್ತಾ ಇದೆ. ದಯವಿಟ್ಟು ಶಾಸಕರು, ನಮ್ಮ ಸ ಅಧ್ಯಕ್ಷ, ವಿಧಾನಸಭಾದ ಅಧ್ಯಕ್ಷರು ಇದನ್ನು ಆದಷ್ಟು ತುರ್ತು ಕಾಮಗಾರಿಯನ್ನು ಮಾಡಿಸಿ ಜನರ ಸಂಕಷ್ಟವನ್ನು ದೂರ ಮಾಡಬೇಕು.
ಅಂದ್ರೆ ಸಂಪರ್ಕವೇ ಇಲ್ಲ ಈಗ.
ಈಗ ಸಂಪರ್ಕವೇ ಇಲ್ಲ, ಅವರು ಸಂಕಷ್ಟವನ್ನು ದೂರ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದೇವೆ.
ಈಗ ಅವರೆಲ್ಲ ಎಲ್ಲಿಂದ ಹೋಗ್ತಾರೆ ಪೇಟೆಗೆಲ್ಲ ಹೋಗ್ಲಿಕ್ಕೆ?
ಅವರು ಕೆಲವರು ಇಲ್ಲಿಯೇ ಬಂದು ಇಲ್ಲಿ ವೆಹಿಕಲ್ ನಿಲ್ಲಿಸ್ತಾರೆ, ಇಲ್ಲಿಂದ ನಡ್ಕೊಂಡು ಬರ್ತಾರೆ, ಇಲ್ಲಿಂದ ಕಟ್ ಕರ್ಕೊಂಡು ಹೋಗ್ತಾರೆ.
ಸುತ್ತು ಬಳಸಿ ಹೋಗ್ತಾರೆ,
ಕೆಲವು ಕೆಲವು ಸುತ್ತು ಬಳಸಿ ಹೋಗ್ತಾ ಇದ್ದಾರೆ ಕೆಲವರು.
ಸುತ್ತು ಬಳಸಿ ಹೋಗ್ಬೇಕು ಈಗ,
ಆದ ಕಾರಣ ಆದಷ್ಟು ಬೇಗ ಅದನ್ನು ಮಾಡಿದರೆ ಒಳ್ಳೆಯದಿತ್ತು. ಮತ್ತು ಎಲ್ಲ ಸಾಧಾರಣ ಎಲ್ಲ ಮನೆಗಳಿಗೆ ನೀರು ಹೊಕ್ಕಿ ತುಂಬ ಡ್ಯಾಮೇಜ್ ಆಗಿದೆ.
ತೊಂದರೆ ಆಗಿದೆ.
ನಮ್ಮ ಮನೆ ಕೂಡ ಹಾಗೆ, ನಮ್ಮ ವೆಹಿಕಲ್ ಕೂಡ ಹೋಗಿದೆ, ಮನೆ ಒಳಗಿದ್ದ ಎಲ್ಲ ಸಾಮಗ್ರಿಗಳು ಹೋಗಿದೆ. ಬದುಕಿ ಬಂದದ್ದೇ ನಾವು ಭಾರಿ ಕಷ್ಟದಲ್ಲಿ ಹೊರಗೆ.
ದೊಡ್ಡ ಪವಾಡ.
ಮತ್ತೆ ಮೇಲೆ ಬೆಳಿಗ್ಗೆ ತನಕ ಮೇಲೆ ಹೋಗಿ ನಿಂತದ್ದು ಸ್ಟಾಕ್ ಸ್ಲ್ಯಾಪಿನ ಮೇಲೆ. ತುಂಬ ತೊಂದರೆ ಆಗಿದೆ ಇಲ್ಲಿ ಅಂಬಿಕಾನಗರದಲ್ಲಿ.
ಸೇತುವೆಯನ್ನು ಮತ್ತೆ ಯಾವ ರೀತಿ ಮರು ನಿರ್ಮಾಣ ಮಾಡಬಹುದು, ಇಂತಹ ನೆರೆಗೆ ಕೊಚ್ಚಿ ಹೋಗದಂತೆ ನಿರ್ಮಿಸಲು ಯೋಜನೆಗಳೇನಿದೆ ಎಂಬ ಕುರಿತು ಪರಿಶೀಲನೆ ನಡೆಸಲು ಸ್ಥಳೀಯ ಶಾಸಕರು ಮತ್ತು ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಯು ಟಿ ಖಾದರ್ ಶುಕ್ರವಾರ ಸಂಜೆ ಪಿಲಾರಿಗೆ ಬರಲಿದ್ದಾರೆ ಎಂದು ರವಿಶಂಕರ್ ತಿಳಿಸಿದರು.
ಸ್ಪೀಕರ್ ಅವರು ಬರ್ತಾರೆ ಅಂತ ಹೇಳಿದ್ದಾರೆ ಏನು?
ಮಾನ್ಯ ಶಾಸಕರಾಗೂ ವಿಧಾನಸಭಾ ಅಧ್ಯಕ್ಷರು ಇವತ್ತು ಒಂಬತ್ತು ಗಂಟೆಗೆ ಇಲ್ಲಿ ಭೇಟಿ ನೀಡಿ ಅದರ ಬಗ್ಗೆ ವಿಚಾರಣೆ ಮಾಡಿ ವೀಕ್ಷಿಸಿ ಹೇಳಿದ್ದಾರೆ. ಅದೇ ಅವರು ತುರ್ತು ಅಲ್ಲಿ ಕೆ ಡಬ್ಲ್ಯೂ ಮೀಟಿಂಗ್ ಇರೋದರಿಂದ ಮಧ್ಯಾಹ್ನ ನಂತರ ಮೂರರ ನಂತರ ಇಲ್ಲಿ ಬರ್ತಾರೆ ಅಂತ ನಮಗೆ ವಿಷಯವನ್ನು ತಿಳಿಸಿದ್ದಾರೆ.